ಬಂಧುಗಳೇ, ನಮಸ್ಕಾರಗಳು. ಮನೆವಾಸ್ತು ಮಾಹಿತಿಗೆ ನಿಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾವು ನೀಡುವ ಮಾಹಿತಿಯನ್ನು ವೀಕ್ಷಿಸಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಇತರರಿಗೂ ಶೇರ್ ಮಾಡುವುದನ್ನು ಮರೆಯದಿರಿ. ಬಂಧುಗಳೇ, ನಮ್ಮ ಸುತ್ತಮುತ್ತ ಅನೇಕ ವಿಧದ ಘಟನೆಗಳು ನಾವು ನಡೆಯುವುದನ್ನು ಗಮನಿಸುತ್ತೇವೆ. ಕೆಲವರು ಹೊಸ ಮನೆಯನ್ನು ಕಟ್ಟಿದ ನಂತರ ಸಮಸ್ಯೆಗಳನ್ನು ಅನುಭವಿಸುತ್ತಾರೆ. ಕೆಲವರು ಹಳೆಯ ಮನೆಯಲ್ಲಿ ಇದ್ದು ಯಾವುದೇ ಅಭಿವೃದ್ಧಿಯನ್ನು ಮಾಡಲು ಸಾಧ್ಯವಾಗುವುದೇ ಇಲ್ಲ. ನಿರಂತರ ಅನಾರೋಗ್ಯ ಸಮಸ್ಯೆ, ಅಧಿಕ ಖರ್ಚು ವೆಚ್ಚಗಳು, ಜೂಜಾಡುವುದು, ಮದ್ಯಪಾನದಂತಹ ವ್ಯಸನದ ಚಟಗಳಿಗೆ ಬಲಿಯಾಗಿ ಆ ಮನೆಯಲ್ಲಿ ವಾಸವಿರುವ ಇತರರು ನಿರಂತರ ಮಾನಸಿಕ ಚಿಂತೆಗಳಿಗೆ ಒಳಗಾಗಿ ಒಂದು ದಿನವೂ ನೆಮ್ಮದಿಯಿಂದ ಬದುಕಲಾಗದ ಸ್ಥಿತಿಯಿಂದ ತುಂಬಾ ನೊಂದವರನ್ನು ನಮ್ಮ ಸುತ್ತಮುತ್ತಲೇ ನಾವು ಕಾಣುತ್ತೇವೆ. ಕೆಲವು ಮನೆಗಳಲ್ಲಿ ಯಾವುದಾದರೂ ಅಭಿವೃದ್ಧಿಯ ಕೆಲಸಗಳನ್ನು ಮಾಡಿದ ನಂತರದ ದಿನಗಳಲ್ಲಿ ಆಕಸ್ಮಿಕ ಘಟನೆಗಳು, ಅಪಘಾತಗಳು, ಸಾವು ನೋವುಗಳು ಸಂಭವಿಸುವುದನ್ನು ನಾವು ಕೇಳಿರುತ್ತೇವೆ. ಇವೆಲ್ಲ ಘಟನೆಗಳು ಯಾವ ಕಾರಣದಿಂದ ನಡೆಯುತ್ತದೆ? ಈ ಘಟನೆಗಳು ನಡೆಯಲು ಕಾರಣಗಳೇನು ಎಂಬುದನ್ನು ತಿಳಿಯಲು ಯಾರೋ ಹೇಳಿದರೆಂದು ಕೆಲವರು ಜ್ಯೋತಿಷಿಗಳ ಬಳಿ ಹೋಗಿ ಪ್ರಶ್ನಾಚಿಂತನೆ ನಡೆಸಿದಾಗ ಅವರು ಅಲ್ಲಿ ಇಲ್ಲಸಲ್ಲದ ದೈವಭೂತಗಳನ್ನು ಹುಟ್ಟುಹಾಕಿ ನಂಬಿಸಿ, ಒಂದಷ್ಟು ಹಣ ಖರ್ಚು ಮಾಡಿಸಿ, ಕೆಲವು ಕುಟುಂಬದಲ್ಲಿ ಇದ್ದ ನೆಮ್ಮದಿಯನ್ನು ಹಾಳು ಮಾಡಿಸಿ, ಯಾವ ಪ್ರಯೋಜನವೂ ಇಲ್ಲದಂತೆ ಆದ ಅನೇಕ ಘಟನೆಗಳನ್ನು ನಾವು ನಮ್ಮ ಸುತ್ತಮುತ್ತಲೇ ಗಮನಿಸಿರುತ್ತೇವೆ. ಇದಕ್ಕೆಲ್ಲ ಕಾರಣಗಳನ್ನು ಹುಡುಕುತ್ತಾ ಹೋದಾಗ ನಮ್ಮ ಮೇಲ್ನೋಟದ ಗಮನಕ್ಕೆ ಕಂಡು ಬಂದ ವಿಚಿತ್ರವೇನೆಂದರೆ, ಗುಡಿಸಲೇ ಇರಲಿ, ಅರಮನೆಯೇ ಇರಲಿ, ವಾಸದ ಮನೆಯ ವಾಸ್ತು ಸರಿಯಾಗಿ ಇರುವ ಮನೆಗಳಲ್ಲಿ ಇಂತಹ ಸಮಸ್ಯೆಗಳಿಂದ ಕೂಡಿದ ಯಾವುದೇ ಘಟನೆಗಳು ನಡೆದಿರುವುದೇ ಇಲ್ಲ ಎಂಬುದು ನಮ್ಮ ಗಮನಕ್ಕೆ ಕಂಡುಬಂದಿರುತ್ತದೆ. ಆದುದರಿಂದ ನಮ್ಮ ವಾಸದ ಮನೆಯನ್ನು ಪರಿಣಿತಿಯನ್ನು ಹೊಂದಿದ ವಾಸ್ತು ಸಲಹೆಗಾರರಿಂದ ಮಾತ್ರ ಸೂಕ್ತ ಮಾಹಿತಿಯನ್ನು ಪಡೆದು ವಿನ್ಯಾಸಗೊಳಿಸಿದರೆ ಇಂತಹ ಅನೇಕ ಸಮಸ್ಯೆಗಳಿಂದ ಪರಿಹಾರವನ್ನು ಕಾಣಬಹುದು. ಬಂಧುಗಳೇ, ಮನೆಯೇ ಮಂತ್ರಾಲಯ, ಮನಸ್ಸೇ ದೇವಾಲಯ ಎನ್ನುವ ಹಿರಿಯರು ಹೇಳಿದ ಗಾದೆ ಮಾತು ತುಂಬಾ ಅರ್ಥಪೂರ್ಣವೆನಿಸುತ್ತದೆ. ಕೆಲವೊಂದು ಮನೆಗಳಲ್ಲಿ ವಾಸ ಇರುವವರಿಗೆ ಮಾತ್ರ ಸಮಸ್ಯೆಗಳು ಆಗಾಗ ಉಂಟಾಗುತ್ತದೆ. ಯಾಕೆ? ಇದಕ್ಕೆ ಕಾರಣಗಳನ್ನು ಹುಡುಕುತ್ತಾ ಹೋದಾಗ ನಮಗೆ ಅಂತಹ ಮನೆಯಲ್ಲಿನ ಬಾತ್ರೂಮ್, ಟಾಯ್ಲೆಟ್ಗಳು, ನಳ್ಳಿನೀರಿನ ಉಪಯೋಗಿಸುವ ದಿಕ್ಕು, ಬಾವಿ, ಕೆರೆಗಳು ಮತ್ತು ಮನೆಯ ವಟಾರದಲ್ಲಿ ನೀರು ಹರಿಯುವ ದಿಕ್ಕುಗಳು ವಾಸ್ತುಶಾಸ್ತ್ರದ ತತ್ವಗಳಿಗೆ ವಿರುದ್ಧ ದಿಕ್ಕಿನಲ್ಲಿ ಇರುವುದು ಕಂಡುಬಂದಿರುತ್ತದೆ. ಇಂತಹ ಸಮಸ್ಯೆಗಳು ಇದ್ದಾಗ ಸೂಕ್ತ ವಾಸ್ತು ಪರಿಶೀಲನೆಯಿಂದ ಮಾರ್ಗದರ್ಶನ ಪಡೆದುಕೊಂಡಾಗ ನೆಮ್ಮದಿಯ ಜೀವನ ನಡೆಸಬಹುದಾಗಿದೆ. ಬಂಧುಗಳೇ, ನಮ್ಮ ಸುತ್ತಮುತ್ತಲಿನ ಕೆಲವೊಂದು ಕಡೆಗಳಲ್ಲಿ ಆಕಸ್ಮಿಕ ಘಟನೆಗಳು, ಅವಘಡಗಳು, ದುರ್ಮರಣಗಳು ನಡೆದಂತಹ ವ್ಯಕ್ತಿಗಳು ವಾಸವಿರುವ ಮನೆಯನ್ನು ಮತ್ತು ಮನೆವಟಾರವನ್ನು ಗಮನಿಸಿದಾಗ ಅಂಥವರ ಮನೆಯಲ್ಲಿ ಮನೆಯ ಒಳಗೆ ಮತ್ತು ಹೊರಗಿನ ಅಷ್ಟ ದಿಕ್ಕುಗಳಲ್ಲಿ ಬಲವಾದ ವಾಸ್ತುದೋಷಗಳಿರುವುದು ನಮ್ಮ ಗಮನಕ್ಕೆ ಬಂದಿರುತ್ತದೆ. ಮನೆವಾಸ್ತುವು ಪ್ರಕೃತಿಯ ಪಂಚಭೂತಗಳಿಗೆ ಸಮರ್ಪಕವಾಗಿ ಇರುವಂತಹ ಯಾವುದೇ ಸ್ವಂತ ಮನೆಗಳಲ್ಲಿ ಅಥವಾ ಬಾಡಿಗೆ ಮನೆಯಲ್ಲಿ ವಾಸವಿರುವ ಕುಟುಂಬದೊಳಗೆ ಯಾವುದೇ ಹೆಚ್ಚಿನ ಗಂಭೀರ ಸಮಸ್ಯೆಗಳು ಇದುವರೆಗೂ ಕಂಡುಬಂದಿರುವುದಿಲ್ಲ ಎನ್ನುವುದೇ ನಾವೆಲ್ಲರೂ ಅಚ್ಚರಿಪಡುವಂತಹ ವಿಚಾರವೆನಿಸುತ್ತದೆ. ನಿಮಗೆ ಹೆಚ್ಚಿನ ಮಾಹಿತಿಗಾಗಿ ಸ್ಕ್ರೀನ್ನಲ್ಲಿ ಕಾಣುವ ನಂಬರಿಗೆ ಕರೆ ಮಾಡಿ ಪರಿಹಾರ ಮಾರ್ಗದರ್ಶನವನ್ನು ಪಡೆದುಕೊಳ್ಳಬಹುದು. ನಿಮಗೆ ನಮ್ಮ ಮಾಹಿತಿ ಇಷ್ಟವಾದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಲು ಮರೆಯದಿರಿ. ಧನ್ಯವಾದಗಳು.